ನಮಗ ನಮ್ಮ ಮಮ್ಮಿ ಮಾಡ್ಕೊಟ್ಟಿದ್ದ ರೊಟ್ಟಿ ಮುಟಿಗೆ ಅಂದ್ರ ಎರಡ್ ಹೊಟ್ಟಿ ನೋಡ್ರಿ, ಕಲ್ಲಾಗ ಅರದ್ ಮಾಡಿ ಕೊಟ್ಟಿರ್ತಾಳ, ಭಾರಿ ಮಸ್ತ್ ಆಗಿರ್ತಾವ ಇವು. ಇಲ್ಲಿ ನಮ್ಮ ಮಮ್ಮಿ ಮಾಡ್ ಮಾಡ್ ಕೊಡ್ತಿರ್ತಾರ ರೊಟ್ಟಿ ಮುಟ್ಗಿನ. ನಾವು ತಿನ್ಕೊಂತ ಅಕ್ಕಿ ಮುಂದ ಕುತ್ಕೊಂಡಿರ್ತೇವಿ, ಎಲ್ಲಾರು ಸುತ್ತಾರ ಕುತ್ಕೊಂಡಿರ್ತೇವಿ ಇಲ್ಲೇ. ಈ ಕಡೆ ರೊಟ್ಟಿ ರೆಡಿ ಆಗ್ತಿರತ್ರಿ. ಅಲ್ಲೇ ರೊಟ್ಟಿ ರೆಡಿ ಆಗೋರಾಗ ಅಂದ್ರ ಎರಡ್ ಮೂರ ಹಿಟ್ಟಿಂದ ಎರಡ್ ಮೂರು ರೊಟ್ಟಿ ಆಗುವಂತ ಹಿಟ್ಟನ್ನ ತಗೊಂಡು ಒಂದ ರೊಟ್ಟಿ ಮಾಡುದ್ರಿ. ಬಿಸಿ ರೊಟ್ಟಿ ಮಾಡಿಕೊಟ್ಕುಳೆ ಇಲ್ಲಿ ಬಿಸಿ ರೊಟ್ಟಿ ಮಾಡ್ರಾಗ ಈ ಕಡೆ ಕೊತ್ತಂಬರಿ, ಜೀರ್ಗಿ, ಬೆಳ್ಳುಳ್ಳಿ, ಉಪ್ಪು ಹಾಕಿ ಕಲ್ಲಾಗ ಅರದ ಇಟ್ಕೊಳೋದ್ರಿ ಅದನ್ನ. ಆಮೇಲೆ ರೊಟ್ಟಿ ಕೊಟ್ಕುಳೆ ಸ್ವಲ್ಪ ಇದನ್ನ ಹಸೆ ಖಾರ ಐತಲ್ರಿ, ಅದನ್ನ ಹಾಕೊಂಡು ಈಗೇನ್ ಅರದ್ ಇಟ್ಕೊಂಡಿರಲ್ಲ ಅದನ್ನ ಹಾಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಬಿಸಿ ರೊಟ್ಟಿನ ಹಿಂಗ ಜಜ್ಜಿ ಮುಟ್ಗಿ ಮಾಡಿ ಕೊಟ್ಬಿಡ್ತಾರ ನೋಡ್ರಿ. ಎಷ್ಟು ಮಸ್ತ್ ಇರುತ್ತಂದ್ರೆ ಅದ ಟೇಸ್ಟ್, ಆಹಾ ಅಮೃತ ನೋಡ್ರಿ. ಬಹಳ ಅಂದ್ರ ಬಹಳ ಚಲೋ ಇರುತ್ತ ರೊಟ್ಟಿ ಮುಟ್ಗಿ. ನೀವು ಯಾರ್ಯಾರೆಲ್ಲಾ ಮುಟ್ಗಿ ತಿಂದಿರಿ ನಂಗ ಕಮೆಂಟ್ ಮಾಡ್ರಿ. ಈ ವಿಡಿಯೋ ನಿಮ್ಗ ಇಷ್ಟ ಆಗಿದ್ರ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಮತ್ತ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ.